ಎಲ್ಲಾ ರೀತಿಯಲ್ಲೂ ಮಾರ್ಗದರ್ಶಕರು ನಮ್ಗೆಲ್ಲರಿಗೂ. ನೀವೆಲ್ಲ ಸೈಲೆಂಟ್ ಆಗಿದ್ರು ಬುದ್ಧಿವಾದ ಹೇಳ್ತೀರಣ, ಅದು ಯಾರೇ ಆದ್ರೂ ಗುರುಗಳಂದ್ರೆ ಗುರುಗಳೇ ಅದು ಅಷ್ಟೇ. ನಮ್ಮ ಮಂಜಣ್ಣ ಅವರಿಗೆ ಧನ್ಯವಾದಗಳು. ನಾವು ನಮ್ಮ ಪತ್ರಕರ್ತ ಮಿತ್ರರು, ಆತ್ಮೀಯರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ತಿಳಿಸ್ತಾ, ಇವತ್ತು ಕ್ರೀಡೆ ಅನ್ನೋದು ಹೆಂಗೆ ಅಂದ್ರೆ, ಕ್ರೀಡೆ ಅನ್ನೋದು ಒಂಥರ ನಮಗೆ ನಮ್ಮ ಮೈಯಲ್ಲಿರ್ತಕ್ಕಂಥ ಒಂದೊಂದು ಅಂಗಾಂಗವೂ ಕ್ರೀಡೆಗೆ ಒಳಪಟ್ಟಿರುತ್ತೆ. ಕಣ್ಣು, ಕಿವಿ, ಮೂಗು, ಕಾಲು, ಕೈ, ಬೆರಳು ಎಲ್ಲವೂ ಅದಕ್ಕೆ ಕ್ರೀಡೆಗೆ ಅನುಗುಣವಾಗಿ ಕೆಲಸ ಮಾಡ್ತವೆ. ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಒಂದು ಕ್ರೀಡೆಯಲ್ಲಿ ಯಾವುದಾದ್ರೂ ಒಂದು ಭಾಗದಲ್ಲಿ ನಾವು ಒಂದು ರೀತಿಯಲ್ಲಿ ಕ್ರೀಡೆಯಲ್ಲಿ ಪಾಲ್ಗೊಳ್ಬೇಕು, ಇಲ್ಲಾಂದ್ರೆ ಸ್ವಿಮ್ಮಿಂಗ್ ಮಾಡ್ಬೇಕಂದ್ರೆ ಈಜುಡಿಯುವಂಥದ್ದನ್ನ ನಾವು ಕಲಿತ್ರೆ ನಮ್ಮ ಆರೋಗ್ಯವಂತರಾಗಿರ್ತೀವಿ. ಇವತ್ತು ನೀವು ಇಲ್ಲಿ ಕ್ರೀಡೆ ಆಡ್ತಾ ಇರೋರೆಲ್ಲ ನೀವೆಲ್ಲ ಆರೋಗ್ಯವಂತರು, ನಾವು ನಿಮ್ಮ ಜೊತೆಗೆ ಆರೋಗ್ಯವಂತರು. ನಾವು ಎಲ್ಲ ಕ್ರೀಡೆನಲ್ಲೆಲ್ಲ ಪಾಲ್ಗೊಂಡು ಎಲ್ಲ ಆಗಿ ಇಲ್ಲಿವರೆಗೂ ಬಂದ್ವಿ. ನಾವು ಶಾಲೆಯಲ್ಲಿ ಮಾಡಿದ್ವಿ, ನೀವು ಇವತ್ತು ಸಂಘ, ನೀವು ಸರ್ಕಾರಿ ನೌಕರರಾಗಿ ಸರ್ಕಾರಿ ನೌಕರ ಸಂಘದಿಂದ ಇವತ್ತು ಮಾಡ್ತಾ ಇದ್ರೆ ತುಂಬಾ ಸಂತೋಷ ಆಗಿದೆ. ಖಂಡಿತವಾಗ್ಲೂ ಯಾವತ್ತು ನಮ್ಮ ಸುರೇಶ್ ಅಣ್ಣ ಅವ್ರು ಹೇಳ್ದಂಗೆ ನಾವು ನಮ್ಮ ಅಣ್ಣ ಮೇಲೆ ಗಲಾಟೆ ಮಾಡೋದು ಬಿಟ್ಟು, ತಮ್ಮನ ಮೇಲೆ, ತಂಗಿ ಮೇಲೆ, ಅಕ್ಕ ಮೇಲೆ ಗಲಾಟೆ ಮಾಡೋದು ಬಿಟ್ಟು ಬೇರೆ ಯಾರು ಬೇರೆಯವ್ರ ಮೇಲೆ ಗಲಾಟೆ ಮಾಡೋಕ್ಕಾಗಲ್ಲ, ನಾವು ಬೇರೆಯವ್ರನ್ನ ಬೈಯಕ್ಕಾಗೋದಿಲ್ಲ. ಅದೇ ರೀತಿ ನಮ್ಮ ಅಧಿಕಾರಿಗಳು ನಾವು ಹೆಂಗೆ ಅಂದ್ರೆ, ನಾವು ಅಣ್ಣ ತಮ್ಮಂದಿರು ಅಕ್ಕ ತಂಗಿ ಇದ್ದಂಗೆ. ನಾವು ಒಂದು ಗದರ್ಬೋದು, ಮಾತಾಡ್ಬೋದು, ಏನೇ ಹೇಳ್ಬೋದು, ಅಣ್ಣ ತಮ್ಮ ಅಂತ ತಿಳ್ಕೊಬೇಕು, ಅಕ್ಕ ತಂಗಿ ತಿಳ್ಕೊಂಡೆ ನಾವು ಮಾತಾಡ್ತೀವಿ. ಆ ರೀತಿಯಲ್ಲಿ ತಿಳ್ಕೊಂಡು ಮಾಡಿದಾಗ, ಒಗ್ಗಟ್ಟಾಗಿ ನಾವು ಹೋದಾಗ, ಒಂದು ರೀತಿಯಲ್ಲಿ ಹೋದಾಗ ಎಲ್ಲಾ ರೀತಿಯ ಕೆಲಸಗಳು ನಮಗೆ ಅನುಗುಣವಾಗಿ ಸುಲಭವಾಗಿ
ಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. Health is wealth. ಎಲ್ಲಿ ಆರೋಗ್ಯ ಇರ್ತದೆ ಅಲ್ಲಿ ಎಲ್ಲ ಭಾಗ್ಯಗಳು ಇರುವಂಥದ್ದು. ಈ ಹೆಲ್ತ್ is wealth ಅನ್ನೋದನ್ನ ನಾವು ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಸಾರ್ವಜನಿಕರ ಸೇವೆಯ ಜೊತೆ ಒಳಗಡೆ ನಮ್ಮ ನಮ್ಮ ಆರೋಗ್ಯಗಳನ್ನ ಸರಿಯಾಗಿ ಕಾಪಾಡಿಕೊಂಡು ಸಮಾಜ ಸೇವೆಯನ್ನು ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನಗೂ ಸಹ ನಿಮ್ಮೊಟ್ಟಿಗೆ ಕರೆದು ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಕೋಲಾರ ಜಿಲ್ಲೆಯ ಎಲ್ಲ ಸಮಸ್ತ ನನ್ನ ರಾಜ್ಯ ಸರ್ಕಾರಿ ನೌಕರರ ಸಂಘ ಪದಾಧಿಕಾರಿಗಳು ಮತ್ತು ಯಾರು ಎಲ್ಲ ಭಾಗವಹಿಸಿದಾರಲ್ಲ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶುಭಾಶಯಗಳನ್ನ ತಿಳಿಸ್ತೀನಿ. ಇವತ್ತು ಯಾವತ್ತು ಇಲ್ಲದೆ ಇವತ್ತು ನಮ್ಮ ಸುರೇಶ್ ಅಣ್ಣ ಅವರು ಜಿಲ್ಲಾ ಮಟ್ಟದ ಕ್ರೀಡೆ, ನಮ್ಮ ನೌಕರ ಸಂಘದ ಕ್ರೀಡೆಗಳಿಗೆ ಉದ್ಘಾಟನೆಗೆ ಅಂತ ಬಂದು ನಮ್ಮ ಬೈರತಿ ಸುರೇಶ್ ಅಣ್ಣ ಅವರಿಗೆ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಮಾಲೂರು
ಬಂಧುಗಳು ದಯವಿಟ್ಟು ಮುಂಭಾಗ ಕೂತ್ಕೋಬೇಕು. ಬೈ ಚಾನ್ಸ್ ಅಲ್ಲಿ ಜಾಗ ಇಲ್ಲ ಅಂದ್ರೆ ಸೈಡ್ಗಳಲ್ಲಿ ದಯವಿಟ್ಟು ಬಂದು ಕೂತ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾರೆ. ಪ್ರಾರ್ಥನೆ ನೆರವೇರಿಸಿಕೊಡುವಂತೆ ವಿನಂತಿ ಮಾಡ್ಕೊಳ್ತಾ ಇದ್ದಾನೆ ಶಿಕ್ಷಣ ಇಲಾಖೆಯ Shri B V Nanjundappa sir. Please sir, Nanjundappa sir.
25ನೇ ಸಾಲಿನ ಕೋಲಾರ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚಪ್ಪಾಳೆ ಜೋರ, ಚಪ್ಪಾಳೆ ಜೋರಾಗಿ. ಕ್ರೀಡಾ ಜೊತೆಗೆ ಒಲಿಂಪಿಕ್ ಇಡೀ ಭಾಗವಹಿಸಿದ ಎಲ್ಲ ದೇಶವನ್ನು ಸುತ್ತಕೊಂಡು ಬರುತ್ತೆ.
ಇಲ್ಲ ಬಿಡು, ಅದು ಓದ್ತಾ ಇಲ್ಲ ಅದು.
ಅದೇ ರೀತಿ ನಮ್ಮ ಜಿಲ್ಲೆಯ ಎಲ್ಲ 6 ತಾಲೂಕುಗಳನ್ನು ಸುತ್ತಿಕೊಂಡು ಬಂದು ಈಗ ಸರ್ ವಿಶ್ವೇಶ್ವರ ಜಿಲ್ಲಾ ಕ್ರೀಡಾಂಗಣಕ್ಕೆ ಆಗಮನವಾಗಿದೆ. ಚಪ್ಪಾಳೆ ಜೋರಾಗಿ ಕ್ರೀಡಾ ಜ್ಯೋತಿ ಕ್ರೀಡಾಂಗಣಕ್ಕೆ ಆಗಮನವಾಗಿದೆ. ರಾಜೇಂದ್ರ ಪ್ರಸಾದ್ ಮತ್ತು ತಂಡ ಚಪ್ಪಾಳೆ ಜೋರಾಗಿ ಇಟ್ಕೊಳ್ಳಿ ಇಟ್ಕೊಳ್ಳಿ ಅದನ್ನ. ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಿದ್ದಾರೆ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಗಣ್ಯರು. ಅದನ್ನ ಈಗ ಅವ್ರು ಮತ್ತೆ ವಾಪಸ್ ಕೊಡ್ತಾರೆ. ಅದು ಅಗ್ನಿಕುಂಡವನ್ನ ಇಂದು ಮತ್ತು ನಾಳೆ 2 ದಿನ ಬೆಳಗುತ್ತೆ ಈ ಒಂದು ಕ್ರೀಡಾಂಗಣದಲ್ಲಿ. ಎಸ್,
ಅದೇ ರೀತಿ ಆದ್ಮೇಲೆ ಇವತ್ತು ನಾವು ಇಷ್ಟೊಂದು ಕ್ರೀಡಾಕೂಟ ಯಶಸ್ವಿಗೆ ಕಾರಣಕರ್ತರು ನಮ್ಮ ನಾಯಕರು. ನಮ್ಮ ನಾಯಕರು ಯಾರು? ಎ ಅಜಯ್ ಅವರು, ನಮ್ಮ ದಂಡಾಧಿಕಾರಿಗಳು ಹಾಗೂ ಕೋಲಾರ ತಾಲೂಕಿನ ಎಲ್ಲ ನೌಕರರಿಗೆ ಉತ್ತೇಜನ ನೀಡ್ತಾ ನಮ್ಮ ಜೊತೆ ಸದಾ ಸಹಕಾರ ನೀಡ್ತಕ್ಕಂಥ ಈ ತಾಲೂಕಿನ.
ತಮ್ಮ ಅಮೃತಹಸ್ತದಿಂದ ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ಬಿ ಎಸ್ ಸುರೇಶ್ ಸಾಹೇಬರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಗಣ್ಯರ ಅಮೃತಹಸ್ತದಿಂದ ಈಗ ಉದ್ಘಾಟಕರ ಘೋಷಣೆ ನೆರವೇರುತ್ತೆ.
ಕರ್ಪೂರ ಇಡಬೇಕಾಯ್ತು.
ಸರ್ ಬಲಸ್ಕೊಡಿ ಸಾಹೇಬ್ರ ಕೈಯಲ್ಲಿ, ಎಲ್ಲ ಗಣ್ಯರ ಕೈಯಲ್ಲಿ ಬಲಸ್ಕೊಡಿ, ಘೋಷಣೆ ಕೊಡಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಸ್ಪೋರ್ಟ್ಸ್ ತಗೊಳ್ಳಿ, ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ಒಂದು ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಆಗಿ ಅದು ಮಾಡಿ. ಸಾಯಂಕಾಲ ಹೊತ್ತು ಊಟ ಆದ್ಮೇಲೆ ದಯವಿಟ್ಟು ಒಂದು 1 ಅವರ್ ವಾಕಿಂಗ್ ಮಾಡಿ ಮಲಗಿ. ಸಾಯಂಕಾಲ ಹೊತ್ತು ರಿಲ್ಯಾಕ್ಸೇಷನ್ ಐಡಿಯಾಸ್ ಇಟ್ಕೋಬೇಡಿ. ಸಾಯಂಕಾಲ ಹೊತ್ತು ರಿಲ್ಯಾಕ್ಸೇಷನ್ ಐಡಿಯಾಸ್ ಅಂದ್ರೆ ವಾಕಿಂಗ್ ಮಾತ್ರ ಮಾಡಿ. ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ಯಾಕೆಂದ್ರೆ ಆಗಾಗ ಇದರಿಂದ ಮುಂಚೆ ನಮ್ಮ ವೆಂಕಟೇಶ್ವರ ರೆಡ್ಡಿ ಅಣ್ಣವ್ರು ಬಂದಿದ್ರು. ಅವ್ರ ಜವಾಬ್ದಾರಿ ತಗೊಳ್ಳಿ, ಯಾಕಂದ್ರೆ ನಿಮ್ಮ ಮೇಲೆ ಬಹಳ ಜಾಸ್ತಿ ಇದೆ ಅಂತ. ನೀವು ಆ ಕೆಲಸ ಮಾಡ್ಬೇಕಂದ್ರೆ ಆರೋಗ್ಯ.
ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕೋಲಾರ ತಾಲೂಕಿನ ಜನಪ್ರಿಯ ಶಾಸಕ ಸಹೋದರ, ತಡವಾಗಿ ಸ್ವಲ್ಪ ಅಲ್ಲ, ಬಹಳನೇ ತಡವಾಗಿ ಬಂದಿದ್ದೀನಿ, ಕ್ಷಮೆ ಇರಲಿ. ಯಾಕಂದ್ರೆ ಮುಖ್ಯವಾದ ಕಾರ್ಯಕ್ರಮ ನಿಮಗೆ ಆಟ ಆಡಿಸೋದು, ಬಹಳಷ್ಟು ಬಿಸಿಲಿದೆ. ಸೊ ಆಂಬುಲೆನ್ಸ್ ಇಲ್ಲ ಅಂತ ನಾನು ಪಕ್ಕದಲ್ಲಿ ಹೇಳ್ತಾ ಇದ್ದೆ. ನಾನು ಹೇಳಿದ 10 ಸೆಕೆಂಡ್ಗೆ ಮಂಜು ಆಂಬುಲೆನ್ಸ್ ಬೇರೆ ತರಿಸ್ಬಿಟ್ಟಿದ್ದಾರೆ. ಮಾಡ್ತೀವೋ ಅದನ್ನ ನೀವು ನಿಮ್ಮ ಕರ್ತವ್ಯ ಅಂತ ತಿಳ್ಕೊಳ್ಳೋದ್ರ ಜೊತೆಯಲ್ಲಿ ಮಾನವೀಯತೆ ದೃಷ್ಟಿಯಿಂದ ನೀವು ಸಾರ್ವಜನಿಕರಿಗೆ ಸಹಾಯ ಮಾಡ್ತಾ ಇದ್ದೀರಿ. ಇದು ನಮಗೂ ನಿಮ್ಗೆಲ್ರಿಗೂ ಬಹಳಷ್ಟು ಹೆಮ್ಮೆ ಪಡುವಂಥ ವಿಚಾರ. ಈಗ ಮಂಜು ಹೇಳ್ತಾ ಇದ್ರು, ತಮಿಳುನಾಡು, ಆಂಧ್ರ ಪ್ರದೇಶ ಅಲ್ಲಿ ಇಲ್ಲೆಲ್ಲ ಬರೀ ಹೇಳ್ತಿಸಿವರ ಮುಂದಿನ ದಿವಸಗಳಲ್ಲಿ ಮಾತಾಡಲಿಕ್ಕೆ ಬಹಳ ಇದೆ, ಬಹಳಷ್ಟು ಬಿಸಿಲಿದೆ.
ಆಯ್ತು.
ಆಟ ಆಡೋದು ಸ್ಪೋರ್ಟ್ಸು, ಕ್ರೀಡಾ ಮನೋಭಾವ ಅಂತಾನೆ ಎಲ್ಲಾನು ನಾವು ರೆಗ್ಯುಲರ್ ನಮ್ಮ ಇದರಲ್ಲಿ ನಾವು ಬಳಸ್ತಾ ಇರ್ತೀವಿ. ಎಲ್ಲಾನು ಸ್ಪೋರ್ಟಿವ್ ಆಗಿ ತಗೋ ಬೀಗ್ಬೇಕಾಗಿಲ್ಲ, ಸೋತವನು ಕುಗ್ಬೇಕಾಗಿಲ್ಲ. ಸ್ಪೋರ್ಟ್ಸಲ್ಲೂ ಸಹ ಅದೇನೇ, ಮತ್ತು ನಿಜ ಜೀವನದಲ್ಲೂ ಸಹ ಅದೇನೇ. ನಮ್ಮ ಜೀವನದಲ್ಲಿ ಇಂತಹ ಒಂದು ಒಳ್ಳೆಯ ಮಾತುಗಳನ್ನು ನಾವು ಅಳವಡಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಜೊತೆ ಎತ್ನೋರು ಹೇಳ್ತಾ ಇದ್ರು, ಆದ್ರಿಂದ ಆರೋಗ್ಯ ಭಾಗ್ಯ, ಆರೋಗ್ಯವೇ ಭಾಗ್ಯ. ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕು. ನಿಮ್ಗೂ ಬಹಳಷ್ಟು ಜವಾಬ್ದಾರಿಗಳಿರ್ತವೆ, ಟೆನ್ಷನ್ಸ್ ಇರ್ತವೆ.